ಕಲರ್ ಥೆರಪಿ ಅಂತೂ ಎನರ್ಜಿ ಸರ್, ಎನರ್ಜಿ ಅಂದ್ರೆ ಎನರ್ಜಿ ಬಿಡಿ ಸರ್. ಸ್ವಲ್ಪ ಬ್ಲಾಕ್, ಸ್ವಲ್ಪ ತಲೆನೋವು, ಸ್ವಲ್ಪ ಬಿಸಿ ಆಯ್ತು ಅಂತ ಅಂದ್ರೆ ಸಾಕು ಸರ್, ಬ್ಲಾಕ್ ಹತ್ಬಿಟ್ರೆ ಅದ್ಭುತ ಅಂದ್ರೆ ಅದ್ಭುತ ಸರ್.
ಸ್ಟೂಡೆಂಟ್ಸ್ ನ ನಾನು ಯಾವ ತರ ನೋಡ್ಬೇಕು ಅನ್ಕೊಂಡಿದೀನಿ ಅಂದ್ರೆ, ನಮ್ ಯೂಟ್ಯೂಬ್ ಮಾಡತ್ತಾಳ ಒಂದು ವರ್ಡ್ ಬರುತ್ತೆ, ನಾನು ಗುರುಗಳನ್ನ ಸೃಷ್ಟಿ ಮಾಡ್ಬೇಕು, ಶಿಷ್ಯಂದ್ರನಲ್ಲ. ಸೊ ಹಾಗಾಗಿ ಇಲ್ಲಿ ಯಾರೆಲ್ಲ ಕಲರ್ ಥೆರಪಿ ಜಾಯಿನ್ ಆಗ್ತಿರೋ, ನಾನ್ ನಿಮ್ಗೆ ಪ್ರೋಟೋಕಾಲ್ ಹೇಳ್ಕೊಡ್ತೀನಿ, ಇಲ್ಲ ಅಂತಲ್ಲ, ಬಟ್ ನೀವು ಪ್ರೋಟೋಕಾಲ್ ಸೃಷ್ಟಿ ಮಾಡೋ ತರ ಹೇಳ್ಕೊಡ್ತೀನಿ.
ಹೌದು ಹೌದು.
ನಾನು ಪ್ರತಿ ಒಂದು ಒಂದು ಡಾಟ್ ಹೇಳಿದ್ರು ಅದಕ್ಕೊಂದು ರೀಸನ್ ಕೊಡ್ತೀನಿ, ಯಾಕೆ ಅಂತ, ಮಾಡ್ಬೇಕಾ ಮಾಡಬಾರ್ದ, ಕಂಪ್ಲೀಟ್ ರೀಸನಿಂಗ್.
ಹೌದು ಸರ್.
ಪ್ರತಿ ಸರಿ ವರ್ಕ್ಶಾಪ್ ನ ನಾನು ಒಂದು ವಾರ ತಗೊಳ್ತಿದ್ದೆ, ಈ ಸತಿ ಒಂದು ಒಂದೂವರೆ ತಿಂಗಳು ತಗೊಳ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ನಾನು ಏನ್ ಕಲರ್ ಥೆರಪಿ ನಿಮಗೆ ಕಲ್ಸ್ಕೊಡ್ತಾ ಇದ್ದೀನಿ ಅದು ನೀವ್ ಇನ್ನೊಬ್ರಿಗೆ ಕಲ್ಸಂಗಿರ್ಬೇಕು.
ಹೌದು ಸರ್. ನನ್ ಮಗಳಿಗೆ ಮೂರ್ ಸಲ ಹುಷಾರಿಲ್ಲ ಸರ್, ನನಗೆ ಶುಗರ್ ಇರೋಗಳಿಗೆನೆ ಇಂಡೈಜೆಷನ್ ಆಗೋದು ಅದೇ ಸರ್. ಕಲರ್ ಥೆರಪಿ ಎಲ್ಲ ಬ್ಲಾಕ್ ಹಾಕ್ಬಿಟ್ಟು ಸ್ಟಮಕ್ ತರ್ಟಿ ಸಿಕ್ಸ್ ಪ್ರೆಸ್ ಮಾಡಿದ್ರೆ ಆಯ್ತು ಸರ್, ಅವಳು ನೆಕ್ಸ್ಟ್ ಡೇ ಸರಿ ಹೋಗ್ಬಿಡ್ತಾಳೆ. ಏನೇ ಜ್ವರ ಬಂದಿರ್ಲಿ ಏನೇ ಆಗಿರ್ಲಿ ಸರ್, ಅಷ್ಟೇ ಸರ್. ಈಗ ಅದೇನೆ ಹಾಸ್ಪಿಟ್ಲಿಗೆ ಹೋಗಿದ್ರೆ ಸರ್, ನಾನು ಇಲ್ಲೆಲ್ಲೂ ತೋರ್ಸಲ್ಲ, ತುಮಕೂರಲ್ಲಿ ತೋರಿಸ್ತೀನಿ. ಅದೇ ಹಾಸ್ಪಿಟ್ಲಿಗೆ ಹೋಗಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಖರ್ಚಾಗೋದು, ನಮ್ ಟ್ರೈನ್ದೇ ಆಗ್ಲಿ ಹಾಸ್ಪಿಟಲ್ದೇ ಆಗ್ಲಿ ಊಟ ತಿಂಡಿದೇ ಆಗ್ಲಿ. ಈಗ ಎರಡ್ ಸಾವಿರ ನಾನು ಲೆಸ್ ಮಾಡ್ಕೊಂತೀನಿ ಬಿಡಿ, ಮೂರ್ ಸಲ ಅಂದ್ರೆ ಆರ್ ಸಾವಿರ ಹೋಯ್ತು ಬಿಡಿ.
ಕಲರ್ ಥೆರಪಿನ ಕಲ್ತ್ಕೊಂಡು ನಿನ್ ಮಗಳನ್ನ ಮೂರ್ ಸತಿ ಮೆಡಿಸಿನ್ ಫ್ರೀ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು ಸರ್, ಅದಕ್ಕೆ ಈಗ ಮೂರ್ ಸಾವಿರ ಹೋಯ್ದ್ರೆ ಎರಡ್ ಸಾವಿರ ಅಂದ್ರೆ ಆರ್ ಸಾವಿರ ಆಗುತ್ತೆ ಸರ್ ನಮಗೆ.
ನಾನ್ ಹೇಳ್ತಾ ಇದ್ದೆ ಆರ್ ಸಾವಿರ ಉಳಿಸಿದ್ರಿ.
ಆರ್ ಸಾವಿರ ಉಳಿಸಿದೀನಲ್ಲ ಬಿಡಿ ಸರ್, ನಂಗೆ ಅದೇ ಖುಷಿ.
ನಾನ್ ಹೇಳ್ತಿರೋದ್ ಏನ್ ಗೊತ್ತಾ, ದುಡ್ಡು ಉಳಿಸಿರೋದು ಒಂದು.
ಹೌದು, ಮತ್ತೆ ಮೆಡಿಸನ್.
ಎರಡನೇದು, ಆ ಮೂರ್ ಸತಿನೂ ಡಾಕ್ಟರ್ ಹತ್ರ ಹೋದಾಗ ಅವ್ರ ಮೂರ್ ಸತಿನೂ ಆಂಟಿಬಯೋಟಿಕ್ಸ್ ಕೊಟ್ಟಾಗ ಬಾಡಿ ಎಷ್ಟು ಹೌದು ಸರ್.
ಹೌದು ಸರ್.
ವೀಕ್ ಆಗ್ತಿತ್ತು.
ಹಾ ಅದೇನೆ ಸರ್, ನನ್ಗು ನನಗ್ ಬೇಕಾದ ದುಡ್ಡಿನ ಲೆಕ್ಕ ಸರ್, ಆರೋಗ್ಯ ಮೇನ್ ಅಲ್ವಾ ಸರ್. ನಿಮ್ಮಿಂದ ತುಂಬಾ ಅಂದ್ರೆ ತುಂಬಾ ಉಪಕಾರ ಆಗಿದೆ ಸರ್ ನಮ್ಗೆ. ಕಲರ್ ಥೆರಪಿ ಅಂತೂ ಎನರ್ಜಿ ಸರ್, ಎನರ್ಜಿ ಅಂದ್ರೆ ಎನರ್ಜಿ ಬಿಡಿ ಸರ್. ಸ್ವಲ್ಪ ಬ್ಲಾಕ್, ಸ್ವಲ್ಪ ತಲೆನೋವು, ಸ್ವಲ್ಪ ಬಿಸಿ ಆಯ್ತು ಅಂತ ಅಂದ್ರೆ ಸಾಕು ಸರ್, ಬ್ಲಾಕ್ ಹತ್ಬಿಟ್ರೆ ಅದ್ಭುತ ಅಂದ್ರೆ ಅದ್ಭುತ ಸರ್. ನಾನ್ ನಮ್ಮನೆಯವ್ರು ನಂಬಿರ್ಲಿಲ್ಲ ಸರ್. ಅಯ್ಯೋ ಅಷ್ಟೊಂದ್ ಜ್ವರ ಬಂದಿತ್ತು ಬೆಳಗ್ಗೆ ಮಾರ್ನಿಂಗ್ ನಾಲ್ಕೂವರೆಗೆ, ಜ್ವರ ಅಂದ್ರೆ ಜ್ವರ, ಇಂಡೈಜೆಷನ್ ಆಗ್ಬಿಟ್ಟು ನಾನ್ ಸ್ಟಮಕ್ ತರ್ಟಿ ಸಿಕ್ಸ್ ಪ್ರೆಸ್ ಮಾಡ್ಬಿಟ್ಟೆ, ಬ್ಲಾಕ್ ಹಚ್ಚಿದೆ ಸರ್. ಚಳಿ ಅಂದ್ರೆ ಚಳಿ, ಮತ್ತೆ ಕೆ ತ್ರೀ ಪ್ರೆಸ್ ಮಾಡ್ಬಿಟ್ಟೆ ಸರ್, ಅಷ್ಟೇ ಸರ್, ಇನ್ನೇನು ಮಾಡ್ಲಿಲ್ಲ. ಮತ್ತೆ ಟೂ ಅವರ್ಸ್ ಬಿಟ್ಟು ಫುಲ್ ಎಲ್ಲ ಮೈಯೆಲ್ಲ ತಣ್ಣಗಾಗೋಯ್ತು ಸರ್. ಅಷ್ಟು ಅದ್ಭುತ ಸರ್ ಮಾತ್ರ, ಎ ಒನ್ ಸರ್.
ನೋಡ, ನಾನ್ ಹೇಳೋದಿಷ್ಟೇ, ನಿಮ್ ಮಗಳಿಗೂ ಡಯಾಬಿಟಿಸ್ ಇದ್ರು ನಾನ್ ಗ್ಯಾರಂಟಿ ಆಗಿ ಹೇಳ್ತೀನಿ, ಇನ್ನ ಹತ್ತು ವರ್ಷ ಆದ್ರೆ ಯಾವ ಡಾಕ್ಟರ್ ನೋಡಲ್ಲ.
ಹೌದು ಹೌದು ಸರ್, ಹೌದು ಸರ್, ಅದು ಖಂಡಿತ ಸರ್.
ಜಸ್ಟ್ ನೀವ್ ಇನ್ಸುಲಿನ್ ತಗೊಳ್ತಿರ್ಬೋದು, ಬಟ್ ಗುಂಡು ಕಲ್ಲಿದ್ದಂಗ್ ಸ್ಟ್ರಾಂಗ್ ಆಗಿರ್ತಾಳೆ ನಿನ್ ಮಗಳು.
ಹೌದು ಸರ್, ಹೌದು ಹೌದು ಸರ್. ಸರ್ ಮತ್ತೆ ಇಲ್ಲಿ ಅದೇ ಸ್ಪ್ಲೀನ್ ಜಾಯಿಂಟ್ಗೆ ಮೇಥಿ ಹಾಕ್ತೀನಿ ಸರ್, ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸರ್.
ಚೂರ್ ಏನ
ಇನ್ಸುಲಿನ್ ಕಡಿಮೆ ಮಾಡ್ಕೊಂಡು ಒಂದು ಟೂ ಪಾಯಿಂಟ್ಸ್ ಕಡಿಮೆ ಮಾಡ್ಕೊಂಡಿದೀನಿ. ಮತ್ತೆ ಇನ್ಯಾವ್ದಾದ್ರು ಪಾಯಿಂಟ್ ಏನಾದ್ರು ಇದೆಯಾ ಸರ್?
ಮೇಡಮ್, ನಿಮ್ಗೆ ಮೇಥಿ ಸೀಡ್ ಹಾಕೋದು ಸ್ಪ್ಲೀನ್ ಜಾಯಿಂಟ್ ಜೊತೆಗೆ ಪ್ಯಾಂಕ್ರಿಯಾಸ್ ಜಾಯಿಂಟ್ಗೂ ಹಾಕಿ.
ಹಾ ಹಾ ಹಾಕ್ತೀನಿ ಸರ್.
ಅದ್ರ ಜೊತೆಗೆ ನೀವು ಮೋಸ್ಟ್ ಇಂಪಾರ್ಟೆಂಟ್ ಫುಡ್ ಮೇಡಮ್, ನೀವೇನಾದ್ರೂ ಫುಡ್ ಕೊಡಿ, ಅದು ನಾಟಿ ತಳಿ ಇರ್ಬೇಕು.
ಹಾ ಹೌದು ಸರ್, ಹೌದು ಸರ್. Okay, thank you sir.
ತುಂಬಾ ಖುಷಿ ವಿಚಾರ, ನೀವು ಈ ಟಿ ಎಂ ಕ್ಲಾಸ್ ಕಲ್ತ್ಕೊಂಡ್ಬಿಟ್ಟು ನಿಮ್ಮ ಡಾಕ್ಟರ್ ತಕ ಕರ್ಕೊಂಡು ಹೋಗದಂಗೆ you are managing your daughter diabetes.
Hmm.
So thank you very much. ಇದು ಎಲ್ರ ಮನೇಲಿ ಆಗ್ಲಿ ಅಂತ ನನ್ ಕೋರಿಕೆ ಆಗತ್ತೆ. ಆ ಪವರ್ ಕಲರ್ ಥೆರಪಿಗೆ ಇದೆ, ಪ್ಲಸ್ ನಿಮ್ಮಲ್ಲೇ ಇದೆ. ನಾನ್ ಹೇಳೋದಿಷ್ಟೇ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ನೀವು ಕಲರ್ ಥೆರಪಿ ಜಾಯಿನ್ ಆಗಿದ್ರಿ ಅಂದ್ರೆ ಏನಾಗಿದ್ದು ಮುಗೀತು, ಕಲ್ತಂಗೆ ಅಂತ ಹೇಳ್ತಾ ಇಲ್ಲ. ಸೊ ಯಾರೆಲ್ಲ ಕಲರ್ ಥೆರಪಿ ಜಾಯಿನ್ ಆಗಿದಿರೋ, ಮೇಕ್ ಶೂರ್ that ನೀವು ಏನೇನ್ ಕಲಿತಾ ಇದೀರೋ ಅದನ್ನ ಶಿಸ್ತುಬದ್ಧವಾಗಿ ನಿಮ್ಗೆ ಅರ್ಥ ಆಗೋ ತರ ನೋಟ್ ಮಾಡ್ಕೊಳ್ಳಿ. ಪ್ಲಸ್ ಪ್ರತಿ ಕ್ಲಾಸ್ನ ಒಂದ್ಸರಿ ಕೇಳಿ ಬಿಡ್ಬೇಡಿ, ಎರಡ್ ಮೂರ್ ಸತಿ ರಿವೈಸ್ ಮಾಡಿ, ಸ್ವಲ್ಪ ಟೈಮ್ ಇಟ್ಕೊಂಡು. ಈ ಸರಿ ಕೊಟ್ಟಷ್ಟು ಆಫರ್ ಯಾವ ಸರಿನೂ ಕೊಟ್ಟಿಲ್ಲ. ಅದ್ಭುತವಾದ ಬುಕ್ ಕೊಡ್ತಾ ಇದೀವಿ. ಕಲರ್ ಥೆರಪಿ ಮುಗ್ಸೋದ್ರೊಳಗಡೆ ನಿಮ್ಗೆ ಬುಕ್ ಕೊಡ್ತೀವಿ. ಕ್ಲಾಸ್ ಅಲ್ಲಿ ಏನೆಲ್ಲ ಕವರ್ ಮಾಡಿರ್ತೀನೋ ಅದ್ರಲ್ಲಿ ಇರುತ್ತೆ ಎಂಡ್ ಟು ಎಂಡ್. ಸೊ ಹಾಗಾಗಿ ನೀವು ಅದನ್ನ ರೆಫರೆನ್ಸ್ಗೂ ಇಟ್ಕೋಬಹುದು. Thank you madam.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.